ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಪುದೀನ ಸೊಪ್ಪನ್ನ ಯಾವ ರೀತಿ ನಾಟಿ ಮಾಡ್ತಾರೆ, ಎಷ್ಟು ಅಂತರದಲ್ಲಿ ನಾಟಿ ಮಾಡ್ತಾರೆ, ಸೊ ನಾಟಿ ಮಾಡೋದಕ್ಕೆ ಯಾವ ತರ ಸೊಪ್ಪನ್ನ ಬಳಕೆ ಮಾಡ್ತಾರೆ, ಸೊ ಇದೆಲ್ಲ ಒಟ್ಟಾರೆ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಇದೆ. ಈ ವಿಡಿಯೋದಲ್ಲಿ ಒಂದು ಮುಖ್ಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದು ಬಂದು ತಮಿಳುನಾಡಲ್ಲಿ ಹೋಗಿ ಮಾಡಿರೋಂಥ ವಿಡಿಯೋ. ಸೊ ತಮಿಳ್ನಾಡಲ್ಲಿ ಮಾಡಿದ್ರೇನೋ ಬಟ್ ರೈತರು ಬಂದು ಕನ್ನಡದಲ್ಲೇ ಮಾಹಿತಿ ಕೊಟ್ಟಿರ್ತಾರೆ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಪೂರ್ತಿ ವಿಡಿಯೋ ನೋಡಿ ಸಹಕಾರ ಕೊಡಿ ಅಂತ ಹೇಳ್ತಾ ವಿಡಿಯೋಗೆ ಹೋಗೋಣ ಬನ್ನಿ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸುಮಾರು ಜನಕ್ಕೆ ಈ ಪುದೀನ ಸೊಪ್ಪು ನಾಟಿ ಮಾಡೋದು ಯಾವ ರೀತಿ ಏನು ಅಂತ ಹೇಳ್ಬಿಟ್ಟು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ.
ಹ್ಞೂ
ನಾನು ಲಾಸ್ಟ್ ವಿಡಿಯೋ ಹಾಕಿರೋದು ಬಂದು ತೋಟದ ಬಗ್ಗೆ ಹಾಕಿದ್ದೆ.
ಅರ್ಥ ಆಗಿಲ್ಲ.
ಸೊ ನಾಟಿ ಮಾಡೋದೆಲ್ಲ ಹಾಕಿರ್ಲಿಲ್ಲ. ಸೊ ಇವತ್ತು ಬಂದು ಒಂದು ಈ ಕಡೆ ತಮಿಳ್ನಾಡು ಕಡೆ ಬಂದಿದ್ದೆ.
ವ್ಯವಸಾಯ ಚಾನಲ್ ಏನೋ ಓಪನ್ ಮಾಡಿರ್ತಾರೆ.
ಇಲ್ಲಿ ಬಂದು ಒಂದು ಸೋಯಿಂಗ್ ನಡೀತಾ ಇತ್ತು ಪುದೀನದು. ಸೊ ಯಾವ ರೀತಿ ಮಾಡ್ತಾರೆ ಮತ್ತೆ ಏನೆಲ್ಲ ಪ್ರೊಸೀಜರ್ಸ್ ತಗೊಬೇಕು ಅನ್ನೋದು ಈ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ರೈತರಿಂದ ಮಾಹಿತಿ ತಗೋಣ. ಈಗ ನೋಡ್ತಿರ್ಬೋದು ಇಲ್ಲಿ ನಾಟಿ ಮಾಡಿರುವಂತ ಇದು ಯಾವ ರೀತಿ ಇದೆ ಪುದೀನ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಈಗ ನಾಟಿ ಮಾಡ್ತಿರ್ತಾರೆ. ನಾಟಿ ಮಾಡಕ್ ಮೊದಲು ನೀವು ಗಮನಿಸ್ಬೋದು ಇಲ್ಲಿ ನೀರು ಯಾವ ರೀತಿ ನೆನೆಸಿದಾರೆ ಅಂತ ಹೇಳ್ಬಿಟ್ಟು. ಸೊ ಈಗ ಒಟ್ಟಾರೆ ಮಾಹಿತಿ ಬಂದು ರೈತರ ಹತ್ರ ತಗೋಣ. ಇನ್ನ ನೋಡ್ತಿರ್ಬೋದು ಅಲ್ಲಿಂದ ಆ ಕಡೆಯಿಂದ ನಾಟಿ ಮಾಡ್ಕೋತಾ ಬರ್ತಿದ್ದಾರೆ. ಬನ್ನಿ ಬನ್ನಿ ಹೋಗೋಣ, ರೈತರ ಹತ್ರ ಮಾತಾಡೋಣ.
ಇಲ್ಲ ಇಲ್ಲ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಮ್ದು ಕರ್ನಾಟಕ, ಆ ಕಡೆಯಿಂದ ಹಿಂಗ್ ಬರ್ತಾ ಇದ್ರಿ ನೀವು.
ಹ್ಞೂ
ಈ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಕನ್ನಡನ ಮಾತಾಡ್ತಾ ಇದ್ದೀರಾ.
ಹೌದು,
ಸೊ ಅಣ್ಣ, ಈಗ ಈ pudeena krishi ಅನ್ನೋದು ನೀವು ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ಅಣ್ಣ?
ನಾವು ಸುಮಾರು ಒಂದು ನಾವು ಅಂದರೆ ನಮ್ಮ ಅಪ್ಪನಿಂದ ವರ್ಷದಿಂದ ಮಾಡ್ತಾರೆ, ಒಂದು ಟ್ವೆಂಟಿ ಇಯರ್ಸಿಂದ ಮಾಡ್ತಾಯಿದ್ದೀವಿ.
ಟ್ವೆಂಟಿ ಇಯರ್ಸ್ ಇಂದ ಮಾಡ್ತಾ ಇದ್ದೀರಾ. ಕಂಟಿನ್ಯೂಸ್ ಆಗಿ ನೀವು ಬೆಳಿತಾನೆ ಇರ್ತೀರಾ ಅಣ್ಣ?
ಹಾಂ, ಕಂಟಿನ್ಯೂಸ್ ಆಗಿ.
ಈಗ ಬಂದು ಈ ಪುದೀನ ಕೃಷಿನಲ್ಲಿ ಆ ಒಂದು ಸೋಯಿಂಗ್ ಟೈಮಲ್ಲಿ ಏನೇನ್ ಗೊಬ್ಬರಗಳು ಕೊಡ್ತೀರಾ?
ಹ್ಞೂ
ನೆಲದ ತಯಾರಿ ಹೆಂಗೇನ ಹೆಂಗ್ ಮಾಡ್ತೀರಾ ಅಣ್ಣ?
ಗೊಬ್ಬರ ಬಂದು I P L, Gromor, urea ಕೊಡ್ತೀರಿ.
hmm hmm ಹ್ಮ್ ಇದು ತಿಪ್ಪೆ ಗೊಬ್ಬರ ಏನಾದ್ರು
ಅದಕ್ಕೆ ಗೊಬ್ಬರ ನಾಟಕ ಮುಂದೆ ಹಾಕ್ತೀರಿ.
ಮೊದ್ಲು ಹಾಕ್ಬಿಡ್ತೀರಾ?
ಹಾಂ, ಫಸ್ಟ್ ಹಾಕ್ಬಿಟ್ಟು ಎಲ್ಲ ಟ್ರ್ಯಾಕ್ಟ್ರಲ್ಲಿ ಓಡಿಸ್ಬಿಟ್ಟು ಆಮೇಲೆ
ಹಾ ಹ್ಮ್ ಫಸ್ಟ್ ಎಲ್ಲ ನೀಟಾಗಿ ಕೊಟ್ಬಿಟ್ಟು ಆಮೇಲೆ ಟ್ಯಾಕ್ಟ್ರಿಯಲ್ಲಿ ಚೆನ್ನಾಗಿ ಹೊಡೆದ್ಬಿಟ್ಟು ಇದು ನಾಟಿ ಮಾಡಾದ್ಮೇಲೆ ನೀವು ಮೂಟೆ ಗೊಬ್ಬರಗಳು ಯೂಸ್ ಮಾಡ್ತೀರಾ.
ಹಾಂ ಹಾಂ ಗುಡ್ಡೆ ಅದು ನಾಟಿ ಚೆನ್ನಾಗಿ ಇದು ಅಂಟ್ಕೊಂಡು ನಿಂಕ ಮೂಟೆ ಗೊಬ್ಬರ.
ಹ್ಮ್ ಇವಾಗ ಸುಮಾರು ಜನಕ್ಕೆ ಏನಂತ ಹೇಳಿದ್ರೆ, ಈ ಇದನ್ನ ಈ ಪುದೀನ ನಾಟಿ ಮಾಡೋವಾಗ ಇದ್ರದ್ದು ಇದು ಸಿಗೋದಿಲ್ಲ, ಏನೋ ಬೇರೆಗಳು ಸಿಗೋದಿಲ್ಲ ನಾಟಿ ಮಾಡಕ್ಕೆ ಅಂತ ಕೇಳ್ತಾರೆ.
ಬೇರೆಲ್ಲ ಬರಲ್ಲ, ಅದು ಗಡ್ಡಿದ ಬರ್ತದೆ.
ಹಾ ಹ್ಮ್
ಆ ಗಡ್ಡಿನ ನಾಟಿದ್ರೆ ಅದರಲ್ಲೇ ಬೇರೆ ಬಂದ್ಬಿಡುತ್ತೆ, ಅದರಲ್ಲೇ ಬೇರೆ.
ಅದ್ರಲ್ಲೇ ಬಂದ್ಬಿಡ್ತದೆ. ಒಂದ್ ಕಟ್ಟೆ ಎತ್ಕೊಂಡು ನೋಡೋಣ ಅಲ್ಲೇ ಬನ್ನಿ.
ಇಲ್ಲಿ ಇಲ್ಲೇ ಹಾಂ ಅದು ಎತ್ಕೊಬೋ ಒಂದು ಅಲ್ಲ, ಇಲ್ಲೇ ಇದೆ.
ಇಲ್ಲೇ ಇದೆಯಾ?
ಬೇರೆಲ್ಲ ಇರಲ್ಲ, ಥರ ಗಡ್ಡಿದ
ಹ್ಮ್ ಸ್ನೇಹಿತರೆ ಇಲ್ಲಿ ಗಮನಿಸ್ಬೋದು, ಎಲ್ಲಾರು ಬಂದು ಬೇರೆಗಳಿರೋದನ್ನ ನಾಟಿ ಮಾಡ್ಬೇಕು ಅಂತ ಏನಾದ್ರು ಕನ್ಫ್ಯೂಷನ್ ಅಲ್ಲಿ ಇದ್ರೆ ನೋಡ್ತಿರ್ಬೋದು. ಇದು ಮಾರ್ಕೆಟ್ಗೆ ಹೋಗುವಂತ ಆ ಸೊಪ್ಪನ್ನೇ ತಗೊಂಬಂದು ಅದನ್ನೇ ಅದನ್ನೇ ನಾಟಿ ಮಾಡ್ತಿದ್ದಾರೆ.
ಮಾರ್ಕೆಟ್ ಐಟಮ್ದಾಗ
ಇಲ್ಲಿ ಗಮನಿಸ್ಬೋದು, ಇದರಲ್ಲೇ ಬಂದು ಬೇರ್ ಬಿಟ್ಕೊಂಡು ಅದೇ ಬರುತ್ತಂತೆ ಸ್ನೇಹಿತರೆ. ಅಣ್ಣ, ಈಗ ಇದನ್ನ ನಾಟಿ ಮಾಡ್ತಾ ಇದೀರಲ್ವಾ, ಇದು ಬಂದು ಎಷ್ಟು ಲ್ಯಾಂಡ್ಗೆ ಹಾಕ್ತಾ ಇದೀರಾ ಈಗ?
ಹ್ಞೂ
ಇದು ಅರ್ಧ ಎಕರೆಗೆ.
ಇದು ಅರ್ಧ ಎಕರೆ
ಇದು ಇದಕ್ಕೆ ಎಷ್ಟು ಕಟ್ಟಬೇಕಾಗ್ತದೆ ನಾಟಿ ಮಾಡೋದಕ್ಕೆ?
ಕಟ್ಟಂದರೆ ಮೂಟೆ ಲೆಕ್ಕ.
ಮೂಟೆ ಎಷ್ಟು ಮೂಟೆ ತಗೊಂಡು?
ಮೂಟೆ ಹತ್ತು ಮೂಟೆ ಬೇಕಾ?
ಹತ್ತು ಮೂಟೆ.
ಹ್ಞೂ ಒಂದು ಮೂಟೆ ಇಲ್ಲ, ನಾನು ಒಂದು ಮೂಟೆಗೆ ನಾನ್ನೂರು ಕಟ್ಟು.
ಒಂದ್ ಮೂಟೆಗೆ ನೂರು ಕಟ್ಟ? ನಾನೂರು ಕಟ್ಟು.
ಹ್ಞೂ ನಾನ್ನೂರು ಕಟ್ಟು.
ಒಂದ್ ಮೂಟೆನಲ್ಲಿ ನಾನೂರು ಇರ್ತದಾ? ಓಕೆ.
ಇದು ಬಂದು ದೊಡ್ಡ ಕಟ್ಟು, ಇದು ಚಿಕ್ಕದಾಗಿ ಕಟ್ಟು ಬರ್ತದೆ.
ಹ್ಮ್ ಹ್ಮ್
ಈ ಬಟ್ ಕಟ್ಟು ಬಂದು ನೂರು ಕಟ್ಟು ಒಂದು ಮೂಟೆ.
ಹ್ಮ್ ಇದು ನೂರು ಕಟ್ಟು.
ಹ್ಞೂ ಇದು ಬಂದು ಎರಡು ಮೂಟೆ ಸೇರಿ ಒಂದು ಮೂಟೆಗೆ ಅನ್ನೋದು, ಅದು ಅರ್ಧ ಮೂಟೆ ಅದು.
ಇದು ಹಾ ಇವಾಗ ಟೋಟಲ್ ಎಷ್ಟು ಬೇಕು ಅರ್ಧ ಎಕರೆಗೆ? ಒಂದ್ ಹತ್ತು ಮೂಟೆ ಬೇಕು.
ಹತ್ತು ಮೂಟೆ ಬೇಕು. ಹ್ಞೂ
ಈಗ ನೋಡಿದ್ರಲ್ಲ ಸ್ನೇಹಿತರೆ, ನಾವು ಬೇರೆ ಇರೋದೇ ತಗೊಂಬರ್ಬೇಕು ಅನ್ನೋದಿಲ್ಲ. ಸಾಧಾರಣವಾಗಿ ನಾವು ಮಾರ್ಕೆಟಲ್ಲಿ ಸಿಗೋದನ್ನೇ ತಗೊಂಬಂದು ಇದನ್ನ ನಾಟಿ ಮಾಡ್ಕೊಬೋದು. ಇದನ್ನೇ ನಾಟಿ ಮಾಡ್ಕೊಂಡು ಒಂದ್ ಕೆಲವೊಂದ್ ದಿನ ಆದ್ಮೇಲೆ ನಾವು ಅದನ್ನೇ ತೆಗೆದು ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಬೆಳೆಸ್ಕೊಂಡು ಜಾಸ್ತಿನೂ ಮಾಡ್ಕೊಬೋದು ಸ್ನೇಹಿತರೆ. ನಾ ನಾಟಿ ಮಾಡಿರೋದು ಇಲ್ಲಿ ಗಮನಿಸ್ಬೋದು ಅಣ್ಣ. ಈಗ ಇದರಲ್ಲಿ ಬಂದು ಎಷ್ಟೆಷ್ಟು ಹಣ ಇಟ್ಕೊಂಡು ನಾಟಿ ಮಾಡ್ತಾರೆ?
ಎರಡು ಇಲ್ಲ ಎರಡು ಎರಡು ಇಲ್ಲ ಮೂರು ನಾಲ್ಕು ಐದು.
ಒಂದೊಂದು ಹಾ ಮೂರು ನಾಲ್ಕು ಐದು ಈ ತರ ನಾಟಿ ಮಾಡ್ಬೇಕು.
ಹ್ಞೂ ಅಷ್ಟೇ. ಹಾಂ,
ಒಂದು ಒಂದರಿಂದ ಒಂದಕ್ಕೆ ಎಷ್ಟು ಜಾಗ ಕೊಡ್ಬೇಕು? ಒಂದು ಅರ್ಧ ಅಕ್ಕಪಕ್ಕದಲ್ಲಿ ಒಂದು ಅರ್ಧ ಅಡಿಯಿಂದ ಒಂದು ಎರಡ್ ಮೂರ್ ಇಂಚಿಂದ ಒಂದ್ ಮೂರ್ ಇಂಚ್ ಮೂರ್ ಇಂಚ್ ಬರ್ತದೆ.
ಒಂದು ಅರ್ಧ ಇಂಚು, ಒಂದು ಇಂಚು. ಹ್ಞೂ ಹಾಂ, ಇಲ್ಲ ಇಲ್ಲ ಒಂದು ಇಂಚು, ಒಂದು ಇಂಚ್ ಗ್ಯಾಪ್, ಒಂದು ಇಂಚು. ಹ್ಞೂ ಒಂದು ಇಂಚು.
ಸೊ ಸ್ನೇಹಿತರೆ ನೋಡ್ತಿರ್ಬೋದು, ಪ್ರತಿಯೊಂದು ಮೂರ್ ಇಂಚು ನಾಲ್ಕು ಇಂಚಿಗೆ ಒಂದೊಂದು ಜಾಗದಲ್ಲಿ ನಾಟಿ ಮಾಡ್ಕೋಬೇಕಾಗುತ್ತೆ. ಅಣ್ಣ, ಈಗ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಇದು ನಿಮಗೆ ಫಸ್ಟ್ ಕಟಿಂಗ್ ಎಷ್ಟು ದಿನಕ್ಕೆ ಬರುತ್ತೆ?
ಫಸ್ಟ್ ಟೈಮ್ ಮಟ್ಟ ಟೂ ಮಂತ್ ಆಯ್ತು ಸರ್.
Two month.
ಹ್ಞೂ ತಿರ್ಗಿ ಆಮೇಲೆ ಬಂದ್ಬಿಟ್ಟು ಒಂದೂವರೆ ತಿಂಗಳ ಕರೆಕ್ಟ್.
ಹ್ಮ್ ಒಂದೂವರೆ ತಿಂಗಳಿಗೆ ಫಸ್ಟ್ ಕಟಿಂಗ್ ಬಂದು ಹದಿನೈದು ದಿನ ಜಾಸ್ತಿ ಬೇಕು.
ಹ್ಞೂ ಒಂದು ಹಾಂ ಹದಿನೈದು ದಿನ ಬೇಕು.
ಆಮೇಲೆ ಪ್ರತಿ ಒಂದೂವರೆ ತಿಂಗಳಿಗೆ ಒಂದೊಂದು ಕಟಿಂಗ್ ಬರ್ತಾ ಇರ್ತದೆ.
ಹಾಂ, ಒಂದೂವರೆ ಒಂದೂವರೆ ತಿಂಗಳು ಕನ್ಫರ್ಮ್.
ಈಗ ಒಂದ್ಸಲಿ ನಾಟಿ
ಇದರಲ್ಲಿ ನಾಟಿ ಐದು, ಹೈಬ್ರಿಡ್ ಎರಡು ಐಟಮ್ ಐತೆ.
ಎರಡಿದೆಯಾ ಇದ್ರಲ್ಲೂ?
ಹ್ಞೂ ಅದ್ರಾಗ ಹೈಬ್ರಿಡ್ ಅಂದ್ರೆ ಒನ್ ಮಂತ್ ಕರೆಕ್ಟಾಗಿ ಬಂದ್ಬಿಡುತ್ತೆ.
ಒನ್ ಮಂತ್ಗೆ ಬಂದ್ಬಿಡುತ್ತೆ.
ಇದು ಬಂದ್ಬಿಟ್ಟು ಹದಿನೈದು ದಿನ ಲೇಟ್.
ನಾಟಿ ಬಂದು ಇದು ನಾಟಿನ ಇದು?
ಇದು ನಾಟಿ.
ಸ್ನೇಹಿತರೆ ಗಮನಿಸಿದ್ರಲ್ವಾ, ಇವಾಗ ಬಂದು ನಮ್ಮ ತರಕಾರಿ ಬೆಳೆಗಳಲ್ಲಿ ಇದ್ದಂಗನು ಇದ್ರಲ್ಲೂ ಅಷ್ಟೇ ಹೈಬ್ರಿಡ್ ನಾಟಿ ಅನ್ನೋದು ಇರುತ್ತಂತೆ. ಸೊ ಇವಾಗ ಕೊತ್ತಂಬರಿ ಸೊಪ್ಪು ನೀವೇ ಗಮನಿಸ್ಬೋದು, ಮೊದ್ಲು ಏಷ್ಯನ್ ಎಫ್ ಐ ಅಂತ ಬರ್ತಾ ಇತ್ತು, ಅದೆಲ್ಲ ಬಂದು ಒಂದೂವರೆ ತಿಂಗಳು ಒಂದ್ ತಿಂಗ್ಳಿಗೆ ಇಪ್ಪತ್ತು ದಿನ ಆಗ್ತಾ ಇತ್ತು.
ಹ್ಞೂ
ಇವಾಗ ಬಂದಿರೋದು ಮೂವತ್ತು ದಿನಕ್ಕೆಲ್ಲ ಕೊತ್ತಂಬರಿ ಸೊಪ್ಪು ಬರುತ್ತೆ. ಅದೇ ರೀತಿನೇ ಪುದೀನ ಸೊಪ್ಪಲ್ಲೂ ಬಂದು ಹೈಬ್ರಿಡ್ ಬಂದು ಒಂದ್ ತಿಂಗಳಿಗೆ ಬರುತ್ತೆ, ಮತ್ತೆ ಆ ಇದು ಬಂದು ನಾಟಿ ಬಂದು ಒಂದೂವರೆ ತಿಂಗಳಿಗೆ ಬರುತ್ತೆ.
ಇಪ್ಪತ್ತೈ ಇಪ್ಪತ್ತೈದು ದಿನಗಳ ಗೊಬ್ಬರ,
ಅಣ್ಣ, ಈಗ ಈಗ ಒಂದು ಒಂದು ಕಟಿಂಗ್ ತಗೊಳ್ಳೋ ಅಷ್ಟರಲ್ಲಿ ಎಷ್ಟು ಸಲ ಗೊಬ್ಬರ ಕೊಡ್ಬೇಕು?
ಎರಡು ಟೈಮ್ ಗೊಬ್ಬರ, ಎರಡು ಟೈಮ್ ಮದ್ದು ಹೊಡಿಬೇಕು.
ಎರಡ್ ಟೈಮ್ ಔಷಧಿ ಹೊಡಿಬೇಕು. ಗೊಬ್ಬರ ಬಂದಾಗ ಯೂರಿಯಾ ಒಂದ್ಸಲಿ, ಆಮೇಲೆ ಇನ್ನೊಂದ್ಸಲಿ ಏನ್ ಕೊಡ್ಬೋದು?
ಇಲ್ಲ, ಯೂರಿಯಾ ನಾವು ಅಷ್ಟು ಯೂಸ್ ಮಾಡಲ್ಲ, I P ಎಲ್ದ ಯೂಸ್ ಮಾಡ್ತೀವಿ.
use ಮಾಡಲ್ಲ. I P L ನಮ್ಮ ಅದೇನೋ ಎನ್ ಪಿ ಕೆ ನಂಬರ್ ಏನಾದ್ರು ಗೊತ್ತಾ?
Number twenty eight twenty gap ಇಲ್ಲ sir,
Twenty four twenty four ಇಲ್ಲ ಅಲ್ಲ?
ಇರ್ಬೋದು ಟ್ವೆಂಟಿ ಏಯ್ಟ್ ಏನೋ ಇರ್ಬೋದು.
ಹಾ ಓಕೆ ಸ್ನೇಹಿತರೆ, ಮೂಟೆ ಗೊಬ್ಬರ ಒಂದು ಸ್ವಲ್ಪ ಬಳಕೆ ಮಾಡ್ತಾರೆ, ಅದು ಎರಡು ಟೈಮ್ ಹಾಕ್ಕೊಂತಾರಂತೆ. ಸ್ಪ್ರೇ ವಿಚಾರಕ್ಕೆ ಬಂದಾಗ ಏನ್ ರೋಗ ಬರುತ್ತೆ ಸರ್ ಇದಕ್ಕೆ? ರೋಗ, ಹುಳ?
ರೋಗ ಅಂದ್ರೆ ಹುಳು ಬರ್ತದೆ ಸರ್, ಅಲಗಲು ಬರ್ತದೆ, ಈ ಥರ ಇಲ್ಲಿ ಕರ್ರಗೆ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಕೊಳ್ತೋಗ್ಬಿಡುತ್ತೆ.
ಹಾಂ, ಕೊಳ್ತೋಗ್ಬಿಡ್ತದೆ.
ಹಾ, ಅದು ಅದು ಬಿಟ್ರೆ ಇನ್ನೇನ್ ತೊಂದರೆ ಬರೋದಿಲ್ಲ.
ಅದು ಬಿಟ್ಟೆ ಅಂದರೆ ಶೈನಿಂಗ್ ಹೊಡಿತೀವಿ, ಒಂಥರ ಕಲರ್ ಚೇಂಜ್ ಆಗ್ಬಿಡ್ತದೆ.
ಹ್ಮ್ ಶೈನಿಂಗಿಗೆ. ಹ್ಮ್
ಮದ್ದು ಹೊಡೆದ್ರೆ ಈ ಥರ ಶೈನಿಂಗ್ ಬಂದ್ಬಿಡ್ತದೆ, ಕಲರ್ ಡಮ್ಮಿಗೆ ಇರ್ತದೆ, ಮದ್ದು ಹೊಡೆದ್ರೆ ಶೈನಿಂಗ್.
ಓಕೆ ಓಕೆ ಹಾ ಸ್ನೇಹಿತರೆ ನೋಡಿದ್ರಲ್ಲ, ಇದೊಂದು ಒಂದು ಎರಡು ಸ್ಪ್ರೇ ಎರಡು ಸಲ ಗೊಬ್ಬರ ಕೊಟ್ಟಿದ್ದೆ ಆದ್ರೆ ನಮ್ಗೆ ಉತ್ತಮವಾದ ಪುದೀನ ಸೊಪ್ಪು ರೆಡಿ ಆಗೋಗ್ತದೆ ಒಂದೂವರೆ ತಿಂಗಳಿಗೆಲ್ಲ. ಹೈಬ್ರಿಡ್ ಆದ್ರೆ ಒಂದ್ ತಿಂಗಳಿಗೆ ರೆಡಿ ಆಗುತ್ತೆ. ಇವಾಗ ನಾಟಿ ಮಾಡಕ್ ಮೊದಲು ನೆಲನ್ ಚೆನ್ನಾಗಿ ರೋಟೋವೇಷನ್ ಮಾಡಿದೀರಾ, ಫುಲ್ ಡಸ್ಟ್ ಇದ್ದಂಗೆ ಇರ್ಬೇಕಲ್ಲ ಇದಕ್ಕೆ.
ಹ್ಞೂ ಹಾಂ,
ಹಾ, ಮತ್ತೆ ನೆನ್ಸೋದು ಎಷ್ಟು ಎಷ್ಟು ಎಷ್ಟೊತ್ತು ನೆನ್ಸಿದೀರಣ್ಣ ಇದನ್ನ?
ಹಾಂ, ಫೈವ್ ಅವರ್ಸ್ ಮೇಲೆ ಆಗುತ್ತೆ ಫಸ್ಟ್ ಟೈಮ್ ಮಠ.
ಫೈವ್ ಅವರ್ಸ್ ನೆನ್ಸಿದೀರಾ? ಹಾ,
ಆಮೇಲೆ ನೀವು ಒಂದು ಎರಡು ಅವರ್ ಹಾಕಿದ್ರೆ ಸಾಕು, ಒಂದು ದಿನಕ್ಕೆ ಎರಡು ಅವರ್.
ಒಂದೊಂದ್ ದಿನಕ್ಕ? ಪ್ರತಿ ದಿನ ಒಂದ್ ದಿನ ಬಿಡ್ಬೇಕ ನೀರು?
ಹಾಂ, ದಿನ ದಿನ ಅಂದರೆ ಬಿಸಿಲು ಜಾಸ್ತಿ ಇರುವಾಗ ಬಿಡಬೇಕು.
ದಿನ
ಈ ಥರ ಕ್ಲೈಮೇಟಾಗಿ ಒಂದು ದಿನ ಬಿಟ್ಟು ಒಂದು ದಿನ.
ಹಾ ಒಂದಿನ ಬಿಟ್ಟು ಒಂದಿನ ಸಾಕು. ಮೋಡ ವಾತಾವರಣದಲ್ಲಿ ಒಂದಿನ ಬಿಟ್ಟು ಒಂದಿನ, ಬಿಸಿಲಿದ್ದಾಗ ಡೈಲಿ.
ಬಿಸಿಲು ಇರೋ ಡೈಲಿ ಆಗ್ಬೋದು.
ಓಕೆ ಅಣ್ಣ, ಈಗ ಇದೆಲ್ಲ ಆಯ್ತು. ಒಂದ್ಸರ್ತಿ ನಾಟಿ ಮಾಡಿದ್ಮೇಲೆ ಎಷ್ಟು ವರ್ಷ ಬರುತ್ತೆ ಈ ಕ್ರಾಪ್?
ನಾವು ಮೇಂಟೈನ್ ಮಾಡೋಕೆ ಬರ್ತದೆ ತ್ರೀ ಇಯರ್ಸ್ three years ಹ್ಞೂ ಕನ್ಫರ್ಮ್.
ಅಲ್ಲ, ಒಂದು ಅಂದಾಜು three years.
ಸ್ನೇಹಿತರೆ ನೋಡಿದ್ರಲ್ಲ, ಒಂದ್ಸಲಿ ನಾಟಿ ಮಾಡಿದ್ರೆ ನಿಮ್ಗೊಂದು ಮೂರು ವರ್ಷಗಳ ಕಾಲ ಈ ಬೆಳೆ ಅನ್ನೋದು ನಮ್ಗೆ ಕಂಟಿನ್ಯೂಸ್ ಆಗಿ ಹಾರ್ವೆಸ್ಟಿಂಗ್ ಕಟ್ ಮಾಡ್ತಾ ಇದ್ರೆ ಬರ್ತಾನೆ ಇರ್ತದೆ.
ಮೂರು ವರ್ಷ
ನೋಡ್ತಿರ್ಬೋದು. ಇನ್ನ ಅಣ್ಣ ಬೇಜಾರ್ ಮಾಡ್ಕೋಬೇಡಿ, ಪ್ರೈಸ್ ವಿಚಾರಗಳಿಗೆ ಬಂದಾಗ ಒಂದು ಜಾಸ್ತಿ ರೇಟ್ ಅಂದ್ರೆ ಎಷ್ಟು ಕಟ್ ಕೊಟ್ಟಿರ್ತೀರಾ, ಕಡಿಮೆ ರೇಟ್ ಅಂದ್ರೆ ಎಷ್ಟು ಕೊಟ್ಟಿರ್ತೀರಾ?
ಕಟ್ಟೆ ಲೆಕ್ಕ ಮೂಟೆ ಲೆಕ್ಕ ನಾವು ಹ್ಞೂ ಜಾಸ್ತಿ ಅಂದರೆ ಈ ಕಟ್ಟ ಹೋದ ವರ್ಷ ಬಂದು ಈ ಟೈಮ್ಗೆ ಮೂರುವರೆ ಸಾವಿರ ಮೂರು ಸಾವಿರ ಕೊಟ್ಟಿದ್ವಿ.
ಮೂಟೆ ಲೆಕ್ಕ. ಹಾ ಹೇಳಿ. ಆ, ಮೂಟೆ. ಹ್ಮ್ ನೂರು ಕಟ್ಟು.
ಮೂಟೆ ಒಂದು ಮೂಟೆ. ಹ್ಞೂ ಹ್ಞೂ
ಹ್ಮ್ ಈಗ
ಈಗ ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ, ಮೂರು ಸಾವಿರ ಎಲ್ಲಿ ಮುನ್ನೂರು ರೂಪಾಯಿ ಎಲ್ಲಿ?
ಹ್ಞೂ ಹೋದ ವರ್ಷ ಈ ಟೈಮ್ಗೆ, ಈ ವರ್ಷ ರೇಟ್ ಇಲ್ಲ.
ಹಾ ಸ್ನೇಹಿತರೆ ಎಲ್ಲಾ ಹಾ ಸಾವಿರ ರೂಪಾಯಿ ಡೌನ್ ಆಗಿದೆ.
ಒಂದು ಎರಡು ವಾರಕ್ಕೆ ಮುಂಚೆ ಸಾವಿರ ರೂಪಾಯಿ ಇತ್ತು, ಇವಾಗ ಡೌನ್ ಕಡಿಮೆ.
ಸ್ನೇಹಿತರೆ ಎಲ್ಲಾ ಬೆಳೆಗಳಲ್ಲೂ ಇದ್ದಂಗನು ಇದ್ರಲ್ಲೂ ಏರು ಏರುಪೇರು ಇದ್ದೇ ಇರುತ್ತೆ. ಮ್ಯಾಕ್ಸಿಮಮ್ ರೇಟು ಅವರೇ ಹೇಳ್ದಂಗೆ ಮೂರು ಸಾವಿರ ರೂಪಾಯಿವರೆಗೂ ಮಾರಿರ್ತಾರೆ. ಕಡಿಮೆ ರೇಟ್ ಅಂತ ಹೇಳಿದ್ರೆ ಮುನ್ನೂರು ರೂಪಾಯಿಗೆ ಈಗ ಪ್ರೆಸೆಂಟ್ ರೇಟ್ ಕೊಡ್ತಾ ಇದ್ದಾರೆ. ನಾ ಒಟ್ಟಿನಲ್ಲಿ ಏನಾದರೂ ಒಂದು ಮೂರು ತಿಂಗಳು ಮಾರುತ್ತೆ, ಒಂದು ಮೂರು ತಿಂಗಳು ಮಾರಲ್ಲ ಅನ್ಕೊಳ್ಳಿ, ಏನ್ ಲಾಭ ಲಾಭ ಇರ್ತದ ಅಣ್ಣ ಏನಾದ್ರು ಒಂದ್ ಸ್ವಲ್ಪ?
ಹಾಂ, ನಷ್ಟ ಇರಲ್ಲ, ಸೆಲುವನ ಬಂದ್ಬಿಡ್ತವೆ.
ಹ್ಮ್
ಈ ಟೈಮ್ ಅಂದರೆ ಸೆಲುವು ಬಂದ್ಬಿಡ್ತದೆ.
ಇವಾಗ ಹಾಕಿರೋ ಖರ್ಚು ಬರ್ತದೆ, ಲಾಭ ಬರುತ್ತೆ.
ಐನೂರು ರೂಪಾಯಿ ಮಾರಿದ್ರೆ ಲಾಭ ಬರ್ತದೆ.
ಐನೂರು ರೂಪಾಯಿ ಮೇಲೆ ಎಷ್ಟಾದ್ರೂ ಮಾಡ್ಲಿ ಲಾಭ, ಐನೂರು ಕೆಳಗಡೆ ಮಾರಿದ್ರೆ ಹಾಕಿರೋ ಬಂಡವಾಳ ಬಂದ್ಬಿಡ್ತದೆ.
ಹಾಂ, ಲಾಭ ಬರ್ತದೆ. ಕೆಳಗೆ ಇದ್ದರೆ ಖರ್ಚು ಬಂದ್ಬಿಡ್ತದೆ. ಬಂದು
ಸೊ ಇದೊಂದು ಮಾಹಿತಿ ಬೇಕಾಗಿತ್ತು. ನಾ ಪಾಪ ನಿಮ್ಗೇನೋ ತೊಂದರೆ ಕೊಟ್ಟನೇನೋ, ನಾವು ಅಲ್ಲೆಲ್ಲಿಂದ ನಾವು ಬಂದು ವಿಡಿಯೋ ಮಾಡ್ತೀನಿ ಅಂತ.
ಪರವಾಗಿಲ್ಲ ಪರವಾಗಿಲ್ಲ.
ಇಷ್ಟು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳು.
Thank you.
ಆ ಸ್ನೇಹಿತರೆ ನೋಡಿದ್ರಲ್ವಾ, ಫಾರ್ಮರು ಎಲ್ಲೇ ಆಗ್ಲಿ ನೋಡಿ ಕನ್ನಡ ಎಷ್ಟು ನೀಟಾಗಿ ಮಾತಾಡ್ತಾರೆ. ನಾನು ಇರೋದು ತಮಿಳ್ನಾಡಲ್ಲಿ, ಈಗ ಕನ್ನಡದಲ್ಲೇ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿ ಮಾಹಿತಿ ತಗೊಂಡಿದ್ದೀನಿ ನಿಮ್ಗೋಸ್ಕರ. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ರೈತರನ್ನ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.